ಸರ್, ಗುಲ್ಬರ್ಗಾನಲ್ಲಿ ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿ ಒಂದಷ್ಟು ಬೇ ಈಡೇ ಬೇಡಿಕೆಗಳನ್ನ ಈಡೇರಿಸಿದ್ದಾರೆ, ಕಾರ್ಮಿಕರ ಬೇಡಿಕೆಗಳನ್ನ. ಇನ್ನೊಂದಷ್ಟು ಬೇಡಿಕೆಗಳನ್ನ ಈಡೇರಿಸಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಅನಿರ್ದಿಷ್ಟ ಹೋರಾಟ ಸುಮಾರು ಮೂರು ದಿನದಿಂದ ನಡೀತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಎ ಸಿ ಅವರು ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಮನವಿ ಪತ್ರ ತಗೊಂಡೋಗಿದ್ದಾರೆ. ಮತ್ತೆ ಇವತ್ತು ಕಂಪ್ನಿ ಕೂಡ ಭೇಟಿ ಮಾಡ್ತಾ ಇದ್ದಾರೆ. ಮಹಾರಾಜ ಮತ್ತೆ ಅರ್ಜುನ್ ಅನ್ನೋರ್ನ ಅವರ ಕಾಂಟ್ರಾಕ್ಟ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು. ಅವ್ರ ವಿಚಾರವಾಗಿ ಅವ್ರಿಗೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ಇವ್ರು ಇಷ್ಟು ಜನ ಕಾರ್ಮಿಕರು ಅಂದ್ರೆ ಏನೋ ಈ ಜೀತಕ್ಕೆ ಇಟ್ಕೊಂಡಿರೋರ್ನ ರಿಲೀಸ್ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ನಡೆಸಿರೋಂಥ ಹೋರಾಟ ಸರ್. ಆಮೇಲೆ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ಯಾವುದು?
ಕೊಡದೂರು.
ಕೊಡದೂರು, ನಮ್ಮ ಕೊಡದೂರು ಗ್ರಾಮದಲ್ಲಿ, ಗುಲ್ಬರ್ಗ ಜಿಲ್ಲೆ ಕಾಳಗಿ ತಾಲೂಕು ಕೊಡದೂರು ಗ್ರಾಮದಲ್ಲಿ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ಐತೆ. ಆ ಕಾರ್ಯಕ್ರಮದ ಸಲುವಾಗಿ ಇವತ್ತು ಗುಲ್ಬರ್ಗ ಜಿಲ್ಲೆಗೆ ಬಂದಿದ್ದೀನಿ ಸರ್.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ವಿಷಯ ಏನಂದ್ರೆ, ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ಏನ್ ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ಯಾವ ಕಾರಣಕ್ಕಂದ್ರೆ, ಏನು ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ರಾಜಶ್ರೀ ಅಲ್ಟ್ರಾಟೆಕ್ ಮಳಖೇಡ್ ಗ್ರಾಮದಲ್ಲಿರುವಂತಹ ಈ ಫ್ಯಾಕ್ಟರಿಯಲ್ಲಿ ಅರ್ಜುನ ಮತ್ತು ಮಹಾರಾಜ ಅನ್ನೋ ಈ ಏಜೆನ್ಸಿ ಇಬ್ರು ಸುಮಾರು ವರ್ಷಗಳಿಂದ ಏನು ನಮ್ಮ ಮುನ್ನೂರು ಜನ ಕಾರ್ಮಿಕರಿಗೆ ದೌರ್ಜನ್ಯ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವ್ರ ವಿರುದ್ಧ ನಾವು ಸಂಬಂಧಪಟ್ಟ ಕಾರ್ಮಿಕ ಇಲಾಖೆ ಹಾಗೂ ಜ- ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಹೋರಾಟ ಮಾಡಿದ್ರು ಕೂಡ ಯಾವುದೇ ಅಧಿಕಾರಿಗಳಾಗ್ಲಿ ಸಂಬಂಧಪಟ್ಟ ಕಂಪನಿಯವರು ಯಾರು ನಮ್ಮ ಸಮಸ್ಯೆಗಳು ಸ್ಪಂದಿಸಿರಲಿಲ್ಲ. ಹಾಗಾಗಿ ನಾವು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ನಮ್ಮ ಡಾಕ್ಟರ್ ಕೆ ಎಂ ರಾಜ ಆ, ಸಂದೇಶ್ ಅವರ ಆದೇಶದ ಮೇರೆಗೆ ನಾವು ಇವತ್ತು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಇವತ್ತಿಗೆ ಮೂರನೇ ದಿವಸ. ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಏನು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಆ, ಕ್ರಮ ಕೈಗೊಳ್ಳುವವರೆಗೂ ನಾವು ಅನಿರ್ದಿಷ್ಟ ಹೋರಾಟ ನಾವು ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದೇವೆ. Thank you so much.
कि महाराजा अर्जुन कालीन ड्यूटी कर रहा, उसको बंद करना है। आठ घंटे की शिफ्ट बाई शिफ्ट ड्यूटी चाहिए। जो बैच बोर्ड में लेबर की पेमेंट है वो हम सबको भी चाहिए। जो एरियस मिलता है वो बराबर चाहिए, बोनस जो है वो बराबर चाहिए। ये सब क्या है कि महाराजा अर्जुन कंटिन्यू आज पंद्रह से बीस साल से कंटिन्यू पैसा दबा दबा के अपने पास रख रहे हैं, दे नहीं रहे हैं, लेबर को प्रताड़ित कर रहे हैं। लेबर कुछ बोलता है तो उनका शोषण कर रहे हैं। उनको बोलते हैं तुमको करना है तो करो, नहीं अपने घर चले जाओ, ज्यादा है क्या है मार के भगा देंगे। कोई सुनता नहीं है सर। हम लोग बाहर से आए हैं, कोई एमपी से है, कोई यूपी से है, कोई बिहार से है, कोई छत्तीसगढ़ से है, कोई सुनता नहीं है। आज यहाँ चार दिन से बैठे हैं, उनसे कोई मतलब ही नहीं है। वो बोल देते हैं हम पहचानते नहीं है कौन लेबर किसका है, कहाँ का है। वो बोलते हैं वो बोलते हैं आप यहाँ से जाओ, मैं दूसरा लेबर दूसरे प्लांट से बुला लूंगा, तुम्हारे जैसे मेरे पास लेबर बहुत है।
पंद्रह साल से उनके साथ काम कर रहे हैं।